ವಿಜಯಪುರ ಜಿಲ್ಲೆ ಚಡಚಣದ ಎಸ್ಪಿಐ ಶಾಖೆಯಲ್ಲಿ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ಆರೋಪಿ ಸೇರಿದಂತೆ ನಾಲ್ವರನ್ನ ಪೊಲೀಸರು ಈಗಾಗಲೇ ಬಂಧಿಸಿದ್ದಾರೆ ತನಿಖೆಯ ಹಿತದೃಷ್ಟಿಯಿಂದ ಹೆಸರು ಮಾಹಿತಿಯನ್ನ ಗೌಪ್ಯವಾಗಿಟ್ಟಿದ್ದಾರೆ ಪೊಲೀಸರು ಆರೋಪಿಗಳಿಂದ ಸದ್ಯ ಒಂಬತ್ತು ಕೆಜಿ ಚಿನ್ನ ಎಂಬತ್ತಾರು ಪಾಯಿಂಟ್ ಮೂವರು ಒಂದು ಲಕ್ಷ ನಗದನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ ಪೊಲೀಸರು ಚಡಚಣ ಎಸ್ಪಿಐ ದರೋಡೆಗೆ ಆರೋಪಿಗಳಿಗೆ ನೆರವಾಗಿದ್ದಂತಹ ಬಿಹಾರ ಮೂಲದ ಮೂವರು ಆರೋಪಿಗಳನ್ನ ಕೂಡ ಖಾಕಿ ಈಗಾಗಲೇ ಬಂಧಿಸಿದೆ ಇಪ್ಪತ್ತೆರಡು ವರ್ಷದ ರಾಕೇಶ್ ಕುಮಾರ್ ಸಹಾನಿ ಇಪ್ಪತ್ತೊಂದು ವರ್ಷದ ರಾಜಕುಮಾರ್ ಪಾಸ್ವಾನ್ ರಕ್ಷಕ್ ಕುಮಾರ್ ಮಾತೋ ಬಂಧಿಸಿ ಹೆಚ್ಚಿನ ವಿಚಾರಣೆಯನ್ನ ಪೊಲೀಸರು ಇದ್ದಾರೆ ದರೋಡೆಕೋರರಿಗೆ ಗನ್ ಪೂರೈಸಿದ್ದ ಬಿಹಾರ ಮೂಲದ ಆರೋಪಿಗಳನ್ನು ಕೂಡ ಹೆಡೆಮುರಿ ಕಟ್ಟಿದ್ದಾರೆ ಪೊಲೀಸರು ಇಪ್ಪತ್ ಮೂರು ಕೆ ಜಿ ಚಿನ್ನಾಭರಣ ಒಂದು ಸೊನ್ನೆ ಕೋಟಿ ನಗದು ದೋಚಿದ್ದ ದರೋಡೆಕೋರರು ದರೋಡೆಗೆ ಅಂದ್ರೆ ಬಿಹಾರದಿಂದ ಕಂಟ್ರಿ ಪಿಸ್ತೂಲನ್ನ ಕೂಡ ತಂದಿದ್ರು ಕಂಟ್ರಿ ಪಿಸ್ತೂಲ್ ತಂದ ಬಳಿಕವೇ ದರೋಡೆಗೆ ಬಂದಿದ್ದಂತಹ ದರೋಡೆಕೋರರು ಓರ್ವ ದರೋಡೆಕೋರನನ್ನ ಈಗಾಗಲೇ ವಶಕ್ಕೆ ಪಡೆದಿರುವಂತಹ ಪೊಲೀಸರು ಬಲಿಯನ್ನ ಬೀಸಿದ್ದಾರೆ ಇನ್ನು ತನಿಖೆಯ ಹಿತದೃಷ್ಟಿಯಿಂದ ದರೋಡೆಕೋರನ ಹೆಸರನ್ನ ಪೊಲೀಸರು ಇನ್ನೂ ಕೂಡ ಬಹಿರಂಗಪಡಿಸಿಲ್ಲ ಇನ್ನೇನು ಕೆಲವೇ ದಿನಗಳಲ್ಲಿ ಆತನನ್ನು ಕೂಡ ಹಿಡಿಯುವಂತಹ ವಿಶ್ವಾಸವನ್ನ ಮಿಗದವರನ್ನ ಹಿಡಿಯುವಂತಹ ವಿಶ್ವಾಸವನ್ನ ಪೊಲೀಸರು ವ್ಯಕ್ತಪಡಿಸಿದ್ದಾರೆ ಈ ದಿವಸ ನಾನು ನನ್ನ ದಿವಸ ಬಿಜಾಪುರ ಜಿಲ್ಲೆಯ ಒಂದು ಕೆಲವು ಪ್ರಕರಣಗಳ ತನಿಖೆ ಯಾವ ರೀತಿ ಇದೆ ಅಂತ ತಿಳ್ಕೊಳ್ಳಿಕ್ಕೆ ಮತ್ತು ಅವ್ರಿಗೆ ಮುಂದಿನ ದಿನಗಳಲ್ಲಿ ತನಿಖೆ ಈ ತನಿಖೆ ಯಾವ ರೀತಿ ನಡೆಸಬೇಕು ಅಂತ ಸೂಚನೆಗಳು ಕೊಡಲಿಕ್ಕೆ ಮತ್ತು ಇಲ್ಲಿನ ಎಲ್ಲ ಸಿಬ್ಬಂದಿಗಳ ಒಂದು ಮೆ ಸಭೆಯನ್ನು ನಡೆಸಿ ಅದು ಜಿಲ್ಲಾದಿಯ ಕಾನೂನು ಸುವ್ಯವಸ್ಥೆ ಮತ್ತು ಅಪರಾಧ ಮತ್ತು ಆಡಳಿತ ವ್ಯವಸ್ಥೆ ಬಗ್ಗೆ ಮಾಹಿತಿಯನ್ನು ಪಡ್ಕೊಂಡಿದ್ದೀವಿ ಮತ್ತು ಅವರಿಗೆ ಸೂಕ್ತ ಸೂಚನೆಗಳನ್ನು ನೀಡಿದ್ದೀವಿ ಅದೇ ರೀತಿ ಅವರು ಚಡಚಣ ಪಟ್ಟಣದ ಒಂದು ಎಸ್ ಬಿ ಐ ಬ್ಯಾಂಕ್ ದರೋಡೆ ಪ್ರಕರಣದ ಆರೋಪಿಗಳನ್ನ ಕೆಲವು ಆರೋಪಿಗಳನ್ನ ಬಂಧನ ಮಾಡಿದ್ದಾರೆ ಮನಗೋಳಿ ಪಟ್ಟಣದ ಕೆನರಾ ಬ್ಯಾಂಕ್ ಆಳಿತದಲ್ಲಿ ಅದನ್ನೊಂದು ಹದಿನೈದು ಜನ ಆರೋಪಿಗಳನ್ನ ಬಂಧನ ಮಾಡಿದ್ದಾರೆ ಆಮೇಲೆ ಇನ್ನೊಂದು ಮುದ್ದೇಬೇಳ ಪಟ್ಟಣದ ಒಂದು ಹೆಚ್ಚುವರಿ ಜಿಲ್ಲಾ ನ್ಯಾಯಾಧೀಶರ ಬಾಡಿಗೆ ಒಂದು ಕಳ್ತನ ಆಗಿತ್ತು ಅದರಲ್ಲೂ ಕೂಡ ಮೂರು ಜನ ಅರೆಸ್ಟ್ ಮಾಡಿದ್ದಾರೆ ಅರೆಸ್ಟ್ ಮಾಡಿ ಇದರಲ್ಲಿ ಭಾಳಷ್ಟು ಪ್ರಾಪರ್ಟಿನ ಡಿಸ್ಪ್ಲೇ ಕೂಡ ತಾವೆಲ್ಲ ತಾವೆಲ್ಲ ನೋಡಿದೀವಿ ಮತ್ತು ಪತ್ತೆ ಮಾಡಿದ್ದಾರೆ ಇವರಿಗೆ ಯಾರು ಪತ್ತೆ ಮಾಡಿದ ಟೀಮು ಮತ್ತು ಅವ್ರಿಗೆಲ್ಲರಿಗೂ ಇಲಾಖೆ ವತಿಯಿಂದ ಪ್ರಶಂಸನೆ ಮತ್ತು ಮುಂದಿನ ನಿಮಿಷಗಳಲ್ಲಿ ಅವರಿಗೆ ಮೆಡಲ್ ಕೊಡೋದು ಕಾರ್ಯಕ್ರಮಗಳು ಕೂಡ ನಾವು ಮಾಡ್ತೀವಿ ಬಟ್ ಅದೇ ರೀತಿಯಲ್ಲಿ ಇನ್ನೂ ಒಂದಷ್ಟು ಎಸ್ ಬಿ ಐ ಪ್ರಕರಣದಲ್ಲಿ ಇನ್ನೂ ಒಂದಷ್ಟು ಆರೋಪಿಗಳ ತನಿಖೆ ಮತ್ತು ಅವರದ್ದು ದಸ್ತಗಿರಿ ಬಾಕಿ ಇದೆ ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ಬೇಗ ಅತಿ ಶೀಘ್ರವಾಗಿ ಅವ್ರನ್ನ ಪತ್ತೆ ಮಾಡ್ತೀವಿ ಅಂತ ಜಿಲ್ಲಾ ಪೊಲೀಸ್ ಜಿಲ್ಲಾ ಪೊಲೀಸ್ ಮುಖ್ಯಸ್ಥರು ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ ಇದು ತಮ್ಮ ಮಾಹಿತಿಗೆ ತಮ್ಮ ಇನ್ನೇನಾದರೂ ತಮ್ಮದು ಪ್ರಶ್ನೆಗಳಿದ್ದರೆ ನಾವು ಅದನಕ್ಕೆ ಉತ್ತರ ಹೇಳ್ತೀವಿ ಮನಗೋಳಿ ಪ್ರಕರಣದಲ್ಲಿ ಇನ್ನೊಂದು ಆರೋಪಿದು ಬಂಧನ ಬಾಕಿ ಇದೆ ಅದು ಬಿಟ್ಟರೆ ಉಳಿದಿದೆಲ್ಲ ಪ್ರಕರಣದ ತನಿಖೆ ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಮುಗಿದಿದೆ ಅದರಲ್ಲಿ ಚಡಚಣದಲ್ಲಿ ಇನ್ನು ಆರೋಪಿಗಳು ಇನ್ನೂ ಇಂದು ಮೇನ್ ಆರೋಪಿಗಳು ಇಬ್ಬರು ಬೇ ಬೇಕಾಗಿದೆ ಅವ್ರಿಗೆ ಹುಡುಕಾಟ ನಡೆದಿದೆ ಅದು ಜಿಲ್ಲಾ ಅವರು ಅದನ್ನು ನಾವು ಬೇಗ ಮಾಡ್ತೀವಿ ಅಂತ ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ ಮನೆಗಾವಳಿಲಿ ರಿಕವರಿ ಪೂರ್ಣ ಆಗಿದೆ ಬಟ್ ಇದರಲ್ಲಿ ಚಡಚಣದಲ್ಲಿ ಇನ್ನ ರಿಕವರಿ ಆಗೋದು ಬಾಕಿ ಅರೌಂಡ್ ಫಿಫ್ಟಿ ಪರ್ಸೆಂಟ್ ಆಗಿದೆ

ಇದಕ್ಕೆ ಹಲವಾರು ಕಾರಣಗಳು ನಾವು ಹೇಳ್ಬೋದು ಅದರಲ್ಲಿ ಮುಖ್ಯವಾಗಿ ಸೆಕ್ಯೂರಿಟಿ ವ್ಯವಸ್ಥೆಗಳು ಏನು ಬ್ಯಾಂಕಲ್ಲಿ ಇರಬೇಕಾಗಿದೆ ಅದು ಅಪೇಕ್ಷಿತ ಮಟ್ಟದಲ್ಲಿ ಕೆಲವು ಕಡೆ ಇಲ್ಲ ಅದನ್ನು ಒಂದು ಗುರಿ ಇಟ್ಕೊಂಡು ಮಾಡ್ದಂಗೆ ಕಾಣ್ತಾ ಇದೆ ಬಟ್ ಎಲ್ಲ ಕೇಸ್ಗಳಲ್ಲೂ ಕೂಡ ಆರೋಪಿಗಳು ಪತ್ತೆಯಾಗಿ ಅರೆಸ್ಟು ಕೂಡ ನಾವು ಮಾಡಿದ್ದೀವಿ ಆರ್ ಬಿ ಐದು ಕೂಡ ಗೈಡ್ಲೈನ್ಸ್ ಇದೆ ಕೆಲವರು ಕೆಳಗೆ ಏನಾಗಿದೆ ಈ ಬ್ಯಾಂಕ್ಗಳವರು ಕಾಸ್ಟ್ ಕಟಿಂಗ್ ಮೆಜರ್ಸ್ ಥರ ಒಂದು ವ್ಯವಸ್ಥೆ ನಡೀತಾ ಇದೆ ಅಂತ ನಮಗೆ ಒಂದು ಅಭಿಪ್ರಾಯ ಇದೆ ಇದನ್ನು ಡಿ ಜಿ ಅವರ ಮಟ್ಟದಲ್ಲಿ ಸ್ಟೇಟ್ ಲೆವೆಲ್ ಮಟ್ಟದಲ್ಲಿ ಆರ್ ಬಿ ಐದು ರೀಜ್ನಲ್ ಡೈರೆಕ್ಟ್ರ್ ಇದ್ದಾರೆ ಅವರು ಕೂಡ ನಾವು ಕೂಡ ಅದಕ್ಕೆ ಅವರ ಗಮನ ಕೂಡ ಇದ್ರ ಬಗ್ಗೆ ಸೆಳೀತೀವಿ ನಾವು

ಅದು ನಾನೀಗ ಪ್ರೆಸ್ ಸ್ಟಾರ್ಟ್ ಮಾಡಿದಾಗಲೇ ಅದೇ ಹೇಳಿದೆ ಯಾರು ಪ್ರಕರಣ ಏನು ತಂಡ ಯಾರು ತನಿಖೆಯಲ್ಲಿ ಭಾಗಿಯಾಗಿದ್ದಾರೆ ಅವ್ರಿಗೆ ಖಂಡಿತವಾಗಿ ಇಲಾಖೆ ಅವ್ರಿಗೆ ಶ್ರಮವನ್ನು ಅಪ್ರಿಷಿಯೇಟ್ ಮಾಡುತ್ತೆ ಮತ್ತು ಅವ್ರಿಗೆ ಇಲಾಖೆ ಮಟ್ಟದಿಂದ ಏನೇನು ಗೌರವ ಸಲ್ಲಿಸ್ಬೇಕು ಎಲ್ಲ ನಾನು ಸಲ್ಲಿಸಿದೆ ಈ ನಾವು ನೀವು ಹೇಳೋಕ್ಕೆ ಮುಂಚೆ ನೆನ್ನೆಯರು ಕೂಡ ಅವ್ರಿಗೆ ಮನಗಾವಳಿ ಸ್ಟೇಷನ್ ಹೋದಾಗಲೂ ಕೂಡ ಅವ್ರಿಗೆ ಹೇಳಿದ್ವಿ ನಾವು ಅದು ನಮ್ಮದು ಪ್ರೆಸಿಡೆಂಟ್ ಮೆಡಲು ಪ ಸಿ ಎಮ್ ಮೆಡಲೆಲ್ಲ ಒಂದು ಸಟನ್ ಅಕೇಶನ್ಸಲ್ಲಿ ಕೊಡ್ತಾರೆ ಅಕೇಶನ್ ಬಂದಾಗ ಅದಕ್ಕೆ ಅದಕ್ಕೆ ಏನು ಸಲಬೇಕಾದ ಗೌರವ ಸಿಕ್ತದೋ ಅದು ಸಿಕ್ತದೆ ಒಬ್ಬರು ವೆಪನ್ ಸಪ್ಲೈ ಮಾಡಿದವರು ಅಂತ ಇದೆ ಇನ್ನು ಒಬ್ಬರು ಪಾತ್ರಧಾರಿ ಆರೋಪಿ ಬ್ಯಾಂಕ್ ದರೋಡಲ್ಲಿ ಭಾಗಿಯಾಗಿದ್ದಾನೆ ಇನ್ನು ಉಳಿದವರು ಇನ್ನೊಂದಿಬ್ಬರು ನಮಗೆ ಹಂಡ್ರೆಡ್ ಪರ್ಸೆಂಟ್ ಆಲ್ ಇಂಡಿಯಾ ಸರ್ವಿಸ್ ಆಫೀಸರ್ಸ್ ಐ ಪಿ ಎಸ್ ಆಫೀಸರ್ಸ್ ದೇ ಆರ್ ಆಲ್ ಫ್ರಮ್ ಸೇಮ್ ಟ್ರೈನಿಂಗ್ ಸೇಮ್ ಐ ಪಿ ಎಸ್ ಆಫೀಸರ್ ಕರ್ನಾಟಕದಲ್ಲಿ ಯಾರಿದ್ದಾರೆ ಮಹಾರಾಷ್ಟ್ರದಲ್ಲೂ ಅದೇ ಐ ಪಿ ಎಸ್ ಆಫೀಸರ್ಗಳು ಅಲ್ಲೂ ಇದ್ದಾರೆ ಕೋರ್ಡಿನೇಷನ್ಗೆ ಏನು ಸಮಸ್ಯೆ ಇಲ್ಲ ನಾವು ಅದೇ ಅದಕ್ಕೋಸ್ಕರನೇ ಇವರು ಜಿಲ್ಲಾ ಪೊಲೀಸ್ ಅವರಿಗೆ ಮಹಾರಾಷ್ಟ್ರ ಜಿಲ್ಲಾ ಅವ್ರ ನೇಬರಿಂಗ್ ಡಿಸ್ಟ್ರಿಕ್ಟ್ಸ್ ಏನಿದೆ ಅದ್ರ ಜೊತೆ ಕೂಡ ಕ್ರೈಮ್ ಮೀಟಿಂಗ್ಸ್ ಮಾಡಿ ಅಂತ ಅವ್ರಿಗೆ ನಿರ್ದೇಶನ ಕೊಟ್ಟಿದ್ದೇವೆ ಈಗ ನೀವು ಅವರು ನೆಕ್ಸ್ಟ್ ಟೆನ್ ಫಿಫ್ಟೀನ್ ಡೇಸಲ್ಲಿ ಅನುಕೂಲ ನೋಡಿಕೊಂಡು ಈಗ ಕ್ರೈಮ್ ಮೀಟಿಂಗ್ ನೇಬರಿಂಗ್ ಕ್ರೈಮ್ ಮೀಟಿಂಗ್ಗಳು ಕೂಡ ಮಾಡ್ತಾರೆ ಹೇಟ್ ಸ್ಪೀಚ್ಗಳು ಕರ್ನಾಟಕದಲ್ಲಿ ಹೆಚ್ಚಾಗ್ತವೆ ಅಂತ ಒಂದು ಬಹಳ ಮಾಹಿತಿ ಇದೆ ಅಪ್ಪ ಸೋಶಿಯಲ್ ಮೀಡಿಯಾ ವಿರುದ್ಧ ಅದು ಅದನ್ನು ಕಂಟ್ರೋಲ್ ಮಾಡಕ್ಕೆ ಏನಾರೆ ತಮ್ಮ ಕಡೆ ಏನು ಸರ್ಕಾರ ಸುಪ್ರೀಂ ಕೋರ್ಟ್ ಅದು ಯಾಸಿನ್ ಅಬ್ದುಲ್ಲಾ ವರ್ಸಸ್ ಸ್ಟೇಟ್ ಅಂತ ಅದರ ಏನು ಆಗ್ತದಾ ಹೇಟ್ ಸ್ಪೀಚ್ ಯಾರು ಮಾಡಿದ್ರೂ ಕೂಡ ಅದ್ರ ಇಮಿಡಿಯೇಟ್ ಆಗಿ ಕಾನೂನು ಕ್ರಮ ತಗೋಬೇಕು ಅಂತ ಹೇಳಿದೆ ಅದೇ ರೀತಿ ನಾವು ನಮ್ಮ ಸ್ಟೇಟ್ ರಾಜ್ಯ ಮಟ್ಟದಿಂದ ಎಲ್ಲ ಅಧಿಕಾರಿಗಳಿಗೆ ಸೂಚನೆಗಳನ್ನು ಕೊಟ್ಟಿದ್ದೀವಿ ನಾವು ಏಡ್ ಸ್ಪೀಚ್ ಯಾರು ಮಾಡಿದ್ರು ಕೂಡ ಅದನ್ನು ಕಾನೂನುಬದ್ಧವಾಗಿ ಲೀಗಲ್ ಒಪಿನಿಯನ್ ತೊಗೋಬೇಕು ತಕೊಂಡು ಅವ್ರದ್ದು ಏನಾದರೂ ಕಾನೂನು ಉಲ್ಲಂಘನೆ ಆಗಿದ್ರೆ ಇಮಿಡಿಯೇಟ್ ಎಫ್ ಐ ಆರ್ ಮಾಡಿ ಮುಂದೆ ಕ್ರಮ ತಗೋಬೇಕು ತಗೊಳಿದ್ವಿ ಸರ್ ಸಾಮಾನ್ಯ ಜನರು ಇಲ್ಲ ಆ ಥರ ಆ ಥರ ಏನು ನನಗೆ ಅಭಿಪ್ರಾಯ ಬರಲಿಲ್ಲ ಮತ್ತು ಭಾಳಷ್ಟು ಕೇಸ್ಗಳು ಆಗಿದ್ದಾವೆ ಕೆಲವೆಲ್ಲ ಅಲ್ಲಿ ಇದಾವೆ ಹಂಗಾಗಿ ನೋಟಿಸ್ ಕೊಟ್ಟ ತಕ್ಷಣ ಹೈಕೋರ್ಟ್ಗೆ ಹೋಗ್ತಾ ಇದ್ದಾರೆ ಅದು ಕಾನೂನು ಪ್ರಕ್ರಿಯೆ ಬಗ್ಗೆ ನಾನು ಅದ್ರ ಬಗ್ಗೆ ಬಹಿರಂಗವಾಗಿ ಮಾತಾಡೋಕ್ಕೆ ಆಗುವುದಿಲ್ಲ ಬಟ್ ಎಫ್ ಐ ಆರ್ ಮಾಡೋದು ಮತ್ತು ನೋಟಿಸ್ ಕೊಡೋದು ಪ್ರಕ್ರಿಯೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಕಡೆ ಇಲಾಖೆಯಿಂದ ಆಗಿದೆ ಆರೂವರೆ ಗಂಟೆ ಮಧ್ಯದಲ್ಲಿ ಮೂರು ಜನ ಆರೋಪಿತರು ಬಂದು ಸುಮಾರು ಇಪ್ಪತ್ತು ಕೆ ಜಿ ಮತ್ತೆ ಒಂದು ಕೋಟಿ ನಾಲ್ಕು ಲಕ್ಷದ ಹಣವನ್ನು ಹೋಗಿದ್ರು ಆ ಪ್ರಕರಣದಲ್ಲಿ ಈಗಾಗಲೇ ವೈಕಲ್ ಅಪಘಾತ ಆಗಿ ಸಿಕ್ಕಾಕೊಂಡು ಬೀಳುತ್ತೆ ಆ ವೈಕಲ್ ನಿಂತ ನಾವು ಸುಮಾರು ಎಂಟುನೂರ ಎಂಬತ್ತೆಂಟು ಗ್ರಾಮ್ ಚಿನ್ನ ಮತ್ತೆ ಒಂದು ಲಕ್ಷ ಒಂದ್ ಸಾವಿರದ ಅರವತ್ತು ನಗದ ಹಣವನ್ನು ವಶಪಡಿಸಿಕೊಂಡಿದ್ವಿ ಆರ್ಜಂತಿ ವಿಲೇಜ್ ಸುಮಾರು ಎರಡು ದಿನ ಮಾರ್ನಿಂಗು ಸರ್ಚ್ ಆಪ್ರೇಷನ್ಸ್ಗಳನ್ನ ಕೈಗೊಂಡಾಗ ನಮಗೆ ಎರಡು ದಿನದಲ್ಲಿ ಅಂದರೆ ಒಂದು ಟೂ ಡೇಸ್ ಆದಮೇಲೆ ಒಂದು ಕಾಲ್ ಬಂದಂಥ ಮನೆಯಲ್ಲಿ ಒಂದು ಬ್ಯಾಗ್ ಸಿಗುತ್ತೆ ಆ ಬ್ಯಾಗಲ್ಲಿ ಮೋಸ್ಟ್ ಪ್ರಾಬಲಿ ಆರೋಪಿ ತಪ್ಪಿಸ್ಕೊಂಡು ಉಜಾಸ್ತಿ ಊರನ್ನ ಊರಿಂದ್ರೆ ಅದನ್ನು ತಗೊಂಡು ಕ್ಯಾರಿ ಮಾಡೋಕ್ಕೆ ಕ್ಯಾರಿ ಮಾಡ್ಕೊಂಡು ಹೋಗೋಕ್ಕಾಗದೇ ಇರೋ ಕಾರಣಕ್ಕೋಸ್ಕರ ಅದನ್ನು ಪಾಲ್ ಬಿದ್ದು ಮನೆ ಮೇಲೆ ಬಿಟ್ಟು ಹೋಗಿದ್ದಾರೆ ಅನ್ನೋದು ನಮ್ಮ ತನಿಖೆ ಅಂತ ಕಂಡು ಬರ್ತಾ ಇದೆ ಅಲ್ಲಿ ಸಿಕ್ಕಿರುವಂಥ ಬ್ಯಾಗಲ್ಲಿ ಆರು ಪಾಯಿಂಟ್ ಸಿಕ್ಸ್ ಪಾಯಿಂಟ್ ಫೈವ್ ಫೋರ್ ಕೆಜಿ ಮತ್ತೆ ನಾಲ್ಕೊಂದು ಲಕ್ಷ ಮೂರು ಸಾವಿರ ನಗದು ಹಣ ಅಲ್ಲಿ ಸಿಗುತ್ತೆ ತದನಂತರ ಊರಿನಲ್ಲಿ ಇದ್ದಂತ ಜನ ಕಾರಣ ಬಿಟ್ಟು ಏನು ಆರೋಪಿ ಹೋಗಿರ್ತಾನೆ ಆ ಊರಲ್ಲಿ ಜನ ಒಂದು ಗೊಬ್ಬರ ಚೀಲದಲ್ಲಿ ತುಂಬಿದಂತ ಏನು ಚಿನ್ನ ಮತ್ತೆ ದುಡ್ಡು ಇತ್ತು ಅದು ಜನ ಅದನ್ನ ಅವ್ರಿಗೆ ಹೋಗಿ ನಾವು ಇದು ಬ್ಯಾಂಕ್ ಮಿತ್ರ ಈ ರೀತಿ ಕಳತನ ಆಗಿ ಬಂದಿರೋದು ಇದು ದರೋಡೆಯಾಗಿ ಬಂದಿರೋದು ಆ ಹಿನ್ನೆಲೆಯಲ್ಲಿ ಅದನ್ನ ಯಾರ್ಯಾರು ತಗೊಂಡಿದ್ರೆ ಮರಳಿಸಿ ಹೇಳಿ ಅವ್ರನ್ನ ನಾವು ಮೀಟಿಂಗ್ ಮಾಡಿ ಕೇಳಿದಾಗ ನಮಗೆ ಹದಿನೈದು ಜನರಿಂದ ಒನ್ ಪಾಯಿಂಟ್ ಫೈವ್ ಏಟ್ ಸೆವೆನ್ ಕೆ ಜಿ ಗೋಲ್ಡ್ ಮತ್ತೆ ನಾಲ್ವತ್ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರದ ಅರವತ್ತು ರೂಪಾಯಿ ಹಣವನ್ನು ವಾಪಸ್ ಕೊಟ್ಟಿರ್ತಾರೆ ಸುಮಾರು ಈ ಪ್ರಕರಣದಲ್ಲಿ ಈಗ ನಾಲ್ಕು ಜನ ಆರೋಪಿತರನ್ನು ನಾವು ಬಂಧಿಸಿದ್ದೀವಿ ಅದರಲ್ಲಿ ಪ್ರಕರಣದಲ್ಲಿನೇ ಭಾಗಿಯಾದಂಥ ಒಬ್ಬ ಪ್ರಮುಖ ಆರೋಪಿ ಈ ತಮ್ಮ ಮಹಾರಾಷ್ಟ್ರ ಮೂಲದವನು ಅದನ್ನು ಬಂಧನ ಮಾಡಿದ್ದೀವಿ ಅಫೆನ್ಸಿಗೆ ಯೂಸ್ ಮಾಡಿದಂಥ ಒಂದು ಬೈಕ್ ಮತ್ತೆ ಚಿನ್ನಾಭರಣವನ್ನು ಕೂಡ ರಿಕವರಿ ಮಾಡಿದೆ ನಾವು ಅರೆಸ್ಟ್ ಮಾಡಿ ಪೊಲೀಸ್ ಕಸ್ಟಡಿಗೆ ತಗೊಂಡು ಮುಂದಿನ ತನಿಖೆಯನ್ನು ಕೈಗೊಳ್ಳಲಾಗ್ತಾ ಇದೆ ಈ ಅಭ್ಯಾಸದಲ್ಲಿ ಇನ್ವಾಲ್ವ್ ಆದ ಇನ್ನಿಬ್ಬರ ಆರೋಪಿತರು ಏನಿದ್ದಾರೆ ಅವ್ರದ್ದು ಯಾರು ಏನು ಅನ್ನುವಂಥ ಮಾಹಿತಿಯೂ ಕೂಡ ಪೊಲೀಸ್ ಇಲಾಖೆ ಗೊತ್ತಾಗಿದೆ ಆದಷ್ಟು ಬೇಗ ಕೂಡ ಅವರನ್ನು ಕೂಡ ನಾವು ಪತ್ತೆ ಮಾಡ್ತೀವಿ ಮತ್ತೆ ಈ ಪ್ರಕರಣದಲ್ಲಿ ಅವರೇನು ಬಂದೂಕನ್ನ ಯೂಸ್ ಮಾಡಿದ್ರು ಅದನ್ನು ನಾವು ತಾಂತ್ರಿಕ ತನಿಖೆಯಂತ್ರ ನಾವು ಕೈಗೊಂಡಾಗ ಇವರು ಜುಲೈ ತಿಂಗಳಲ್ಲಿ ಬಿಹಾರಕ್ಕೆ ಸಮಸ್ತಿಪುರ ಜಿಲ್ಲೆಗೆ ಹೋಗ್ಬಿಟ್ಟು ಅಲ್ಲಿ ಕಂಟ್ರಿ ವೆಪನ್ಸ್ ವೆಪನ್ಸ್ಗಳನ್ನು ದುಡ್ಡು ಕೊಟ್ಟು ತಗೊಂಡಿದ್ದಾರೆ ಆ ಮೇಡ್ ವೆಪನ್ಸ್ ಗಳನ್ನು ಸಪ್ಲೈ ಮಾಡಿದಂತಹ ಮೂರು ಜನ ಆರೋಪಿತರನ್ನು ನಾವು ಬಿಹಾರದಿಂದ ಕರ್ಕೊಂಡು ಬಂದು ಅವರನ್ನು ಕೂಡ ಈಗ ಅರೆಸ್ಟ್ ಮಾಡಿ ಈ ಪ್ರಕರಣದಲ್ಲಿ ಅವ್ರನ್ನ ಜೈಲಿಗೆ ಕಳಿಸಲಾಗಿದೆ ಒಟ್ಟು ಸುಮಾರು ಒಂಬತ್ತು ಪಾಯಿಂಟ್ ಜೀರೋ ಒನ್ ಕೆ ಜಿ ಬಂಗಾರ ಎಂಬತ್ತಾರು ಲಕ್ಷ ಮೂವತ್ತೊಂದು ಸಾವಿರದ ಎರಡು ನೂರ ಇಪ್ಪತ್ತು ರೂಪಾಯಿ ನಗದು ಈ ಪ್ರಕರಣದಲ್ಲಿ ವಶಪಡಿಸಿಕೊಳ್ಳಲಾಗಿದೆ ಇನ್ನುಳಿದಂತಹ ಆರೋಪಿತರನ್ನ ಮತ್ತೆ ಇನ್ನುಳಿದಂತಹ ಮಾಲನ್ನ ಆದಷ್ಟು ಬೇಗ ನಾವು ಮತ್ತೆ ಮಾಡ್ತೀವಿ ಯಾವುದೋ ರೀತಿ ಕಂಡು ಬಂದಿಲ್ಲ ತನಿಖೆ ಹಿತ ದೃಷ್ಟಿ ಅದನ್ನ ಈಗ ಬಹಿರಂಗಗೊಳಿಸ್ತಾ ಇಲ್ಲ ಟೈಮ್ ಬಂದಾಗ ತನಿಖೆ ಸಂಪೂರ್ಣ ಆದ್ಮೇಲೆ ಲಿಸ್ಟಲ್ಲಿ ಕೊಟ್ಟಿದ್ದೀನಿ ಒಂದು ಕಾರಲ್ಲಿ ಒಂದು ಪಾಳು ಬಿದ್ದ ಮನೆಯಲ್ಲಿ ಒಂದು ಜನರಿಂತ್ರ ಮತ್ತು ಒಂದು ಆರೋಪಿ ನಾಲ್ಕು ಹಂತಗಳಲ್ಲಿ ರಿಕವರಿ ಆಗಿದೆ

ನಾಲ್ಕೂವರೆಗೆ ಆರ್ ಬಿ ಐ ಗೈಡ್ಲೈನ್ಸ್ ಪ್ರಕಾರ ಕ್ಲೋಸ್ ಆಗಬೇಕು ಭಾಳ ಅಂದರೆ ಕ್ಯೂ ಅಲ್ಲಿ ಇದ್ದವರು ಎಲ್ಲ ಕ್ಲಿಯರ್ ಆಗಬೇಕಂದ್ರೆ ಐದು ಗಂಟೆ ಆಗಬೇಕು ಸುಮಾರು ಆರೂವರೆವರೆಗೂ ಕೂಡ ಸಾರ್ವಜನಿಕರನ್ನ ಒಳಗಡೆ ಬಿಟ್ಕೊಂಡಿದ್ದಾರೆ ಅಂದರೆ ಅಕೌಂಟ್ ಓಪನ್ ಮಾಡೋಕ್ಕೆ ಬಂದಿರ್ಬೋದು ಲೋನ್ ಸ್ಯಾಂಕ್ಷನ್ ಆದೋರು ಬಂದಿರ್ಬೋದು ಆ ರೀತಿಯಾಗಿ ಇದು ಸಿಕ್ಸ್ ತರ್ಟಿವರೆಗೂ ಸೆವೆನ್ವರೆಗೂ ಕೂಡ ಅಪರೇಟ್ ಆಗ್ತಾ ಇರೋದರಿಂದ ಆರೋಪಿ ಏನು ಇವರು ನಮ್ಮ ಇನ್ವೆಸ್ಟಿಗೇಷನ್ ಪ್ರಕಾರ ನೋಡಿದಾಗ ಇವನು ಯಾವಾಗಲೂ ಕೂಡ ನಾಲ್ಕೂವರೆಗೆ ಬಂದಿದ್ದಾರೆ ಸುಮಾರು ಆರೂವರೆವರೆಗೂ ಕೂಡ ಅಬ್ಸರ್ವೇಷನ್ ಮಾಡೋದು ಹೋಗೋದು ಮಾಡಿದ್ದಾರೆ ಮುಂಚೆ ಬಂದಾಗ ಆರೋಪಿ ಅವತ್ತಿನ ದಿನ ಅಫೆನ್ಸ್ ದಿನ ಕೂಡ ನಾಲ್ಕೂವರೆಗೆ ಬಂದು ಬ್ಯಾಂಕ್ ಅಕೌಂಟ್ ಚಾನೆಲ್ ಅನ್ನು ಕೊಟ್ಟು ಓಪನ್ ಮಾಡಬೇಕು ಅಂತ ಹೇಳಿ ಅಲ್ಲಿ ಸುಮಾರು ಎರಡು ಗಂಟೆವರೆಗೂ ಟೈಮ್ ಸ್ಪೆಂಡ್ ಮಾಡಿದ್ದಾನೆ ಒಳಗಡೆ ಇದ್ದಂಥ ಜನ ಕಡಿಮೆ ಆದ್ಮೇಲೆ ಗಳು ಕಡಿಮೆ ಆದ್ಮೇಲೆ ಸೊ ಹೊರಗಡೆ ಇದ್ದಂಥ ಇನ್ನಿಬ್ರು ಏನು ಸಹಜರಿದ್ರು ಅವ್ರನ್ನ ಒಳಗಡೆ ಕರ್ಸ್ಕೊತಾನೆ ಒಳಗಡೆ ಇದ್ದಂಥ ಆರು ಜನ ಎಂಪ್ಲಾಯೀಸ್ ಮತ್ತೆ ನಾಲ್ಕು ಜನರನ್ನ ಒಳಗಡೆ ಕೂಡ ಹಾಕಿಬಿಟ್ಟು ಸೊ ಅಲ್ಲಿ ಇದ್ದಂತ ದುಡ್ಡು ಮತ್ತೆ ಒಡವೆಯನ್ನು ತಗೊಂಡು ಹೋಗ್ತಾರೆ ನಡೀತಾ ಇತ್ತು ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಜಿಲ್ಲಾ ಮಟ್ಟದಲ್ಲಿ ನಾನು ಜಿಲ್ಲಾಧಿಕಾರಿಯವರು ಎಲ್ಲ ಬ್ಯಾಂಕಿನ ಸುಮಾರು ಮುನ್ನೂರ ಅರವತ್ತು ಬ್ಯಾಂಕ್ಸ್ ಏನಿದೆ ಅವರನ್ನ ಮೀಟಿಂಗ್ ಮಾಡಿಬಿಟ್ಟು ಅವರಿಗೆ ಎಂಟು ಪುಟಗಳ ಒಂದು ಪಿಗಳನ್ನು ಕೊಟ್ಟಿದ್ದೀವಿ ಟೂಸ್ ಆ್ಯಂಡ್ ಡೋಂಟ್ಸ್ ಕೊಟ್ಟಿದ್ದೀವಿ ಆರ್ ಬಿ ಐ ಗೈಡ್ಲೈನ್ಸ್ ಪ್ರಕಾರ ಕೊಟ್ಟು ಏನೇನು ಮಾಡಬೇಕು ಅಂತಲೂ ಕೂಡ ಹೇಳಿದ್ದೀವಿ ಅದೇ ರೀತಿ ಕೂಡ ನಮ್ಮ ಪೊಲೀಸ್ ಎಕ್ಸ್ಪೀರಿಯೆನ್ಸ್ ಎರಡು ಕೇಸಸ್ಗಳಲ್ಲಿ ಏನಿದೆ ಅದನ್ನು ಕೂಡ ಪಟ್ಟಿ ಮಾಡಿ ಕೊಟ್ಟಿದ್ದೀವಿ ಸೊ ಇವುಗಳನ್ನು ಚಾಚು ತಪ್ಪದೆ ಮಾಡಿ ಅಂತೇಳಿ ಅವರಿಗೆ ಮೂರು ವಾರಗಳ ಗಡುವು ಕೊಟ್ಟಿದೆ ಈಗಾಗಲೇ ಎರಡು ವಾರ ಆಗಿದೆ ಇನ್ನೊಂದು ವಾರದಲ್ಲಿ ಅವ್ರು ಮಾಡಬೇಕು ಅಂತ ನಾವು ಹೇಳಿದ್ದೀವಿ ಸೊ ಈ ಪ್ರಕರಣದಲ್ಲಿನೂ ಕೂಡ ಸುಮಾರು ಏಳು ತಂಡಗಳನ್ನ ನಾವು ರಚನೆ ಮಾಡಿ ಮಾಡಿದ್ದೀವಿ ಸೊ ಇನ್ನು ತಂಡಗಳು ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದೆ ಆದಷ್ಟು ಬೇಗ ಇನ್ನುಳಿದ ಆರೋಪಿತರನ್ನ ಕೂಡ ನಾವು ಪತ್ತೆ ಮಾಡ್ತೀವಿ ಆಮೇಲೆ ಅದೇ ರೀತಿ ಮನುಗುಡಿ ಪ್ರಕರಣದಲ್ಲಿ ಈಗಾಗಲೇ ಎಲ್ಲ ಹತ್ತೆ ಲಾಸ್ಟ್ ಟೂ ಟೈಮ್ಸು ಕೊಟ್ಟರು ಇದರಿಂದ ಉಳಿದಂಥ ನಾಲ್ಕು ಪಾಯಿಂಟ್ ಎಂಟು ಕೆ ಜಿ ಕೋರ್ಡ್ ಮತ್ತು ಇಪ್ಪತ್ತೆರಡು ಲಕ್ಷ ಫರ್ದರ್ ರಿಕವರಿ ಆಗಿದೆ ಅದನ್ನು ಕೂಡ ನಾವು ಕೋರ್ಟಿಗೆ ಸಬ್ಮಿಟ್ ಮಾಡಿ ಈಗಾಗಲೇ ಕೇಸನ್ನು ಚಾರ್ಜ್ ಶೀಟ್ ಮಾಡಲಾಗಿದೆ ಮತ್ತು ಮುದ್ದೆಬ್ಯಾಡ್ ಕೇಸು ಏನು ಹೆಚ್ಚುವರಿ ಜಿಲ್ಲಾ ನ್ಯಾಯಾಧೀಶರದು ಮನೆಯಲ್ಲಿ ಕಳತನ ಆಗಿತ್ತು ಅದು ಸಂಪೂರ್ಣವಾದಂಥ ರಿಕವರಿ ಆಗಿದೆ ಮೂರು ಜನ ಆರೋಪಿತರು ಬೆಳಗಾವಿ ಜಿಲ್ಲೆಯವರು ರಾಮದೂರ್ ತಾಲೂಕು ಸವದತ್ತಿ ತಾಲೂಕಿನವರು ಅವ್ರನ್ನೂ ಕೂಡ ಅರೆಸ್ಟ್ ಮಾಡಿ ಸಂಪೂರ್ಣವಾದಂಥ ರಿಕವರಿ ಮಾಡಿ ಅವರನ್ನು ಕೂಡ ನಾವೀಗ

Claro, ம் சார் இல்ல ஒரு கடை கடை Is it like that right there? Doutor, doutor, Thank <laughs> you.